ಎಷ್ಟು ದಿನ ಸರ್ ಸಿನಿಮಾ ಶೂಟಿಂಗ್ ಆಯಿತು?
ನಮ್ಮದೊಂದು 60 ದಿನ ಏನು ಇದು ಹೊರಗಡೆ ಔಟ್ ಮಳೆ ಅದು ಇದು 60-65 ದಿನ ಶೂಟಿಂಗ್ ಮಾಡಿದ್ವಿ.
ಓಕೆ, ಈಗ ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿದೆ. ಇವತ್ತು ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತ ಕಂಪ್ಲೇಂಟ್ ಇದೆ, ಸಾಕಷ್ಟು ಸವಾಲುಗಳಿದೆ. ಒಂದು ರಿಲೀಸ್ ಮಾಡೋದು ಎಷ್ಟು ಕಷ್ಟ ಸರ್?
ಇವತ್ತು ಥಿಯೇಟ್ರಿಗೆ ಜನ ಬರ್ತಾಯಿದ್ರು. ಈ ಕೆಲವರು ಮಧ್ಯಮದಲ್ಲಿ ಬ್ರೋಕರ್ಗಳವ್ರೆ, ಸರ್ ನಾವು ಜನಗಳು ಕರ್ತೀವಿ ಸರ್, ಹುಡುಗರಿಗೆ ಕರ್ತೀವಿ, ಬಿರಿಯಾನಿ ಕೊಡಿ, 200 ರೂಪಾಯಿ ಕೊಡಿ, ಇಂಥವ್ರನ್ನ ಹೊಡೆದೋಡ್ಸ್ಬೇಕು ಚಿತ್ರರಂಗದಲ್ಲಿ.
ಹಾಂ,
ಇದೆಲ್ಲ ಭಾಷೆ ಶುರುವಾಗ್ತದೆ. ಇದೊಂದು ಯಾವುದೋ ಕಾಯಿಲೆ, ಇದನ್ನು ಕಿತ್ತು ಇವಾಗಲೇ ಎಸಿಬೇಕು. ಆ ಥರದವರು ಇಂಡಸ್ಟ್ರಿಲಿ ಏನಂದರೆ ಇವರೆಲ್ಲ ಇಂಡಸ್ಟ್ರಿ ಮಾರ್ಕ, ಇವರೆಲ್ಲ ಇಂಥವ್ರನ್ನ ಓಡಿಸ್ಬೇಕು,
ಅಂದರೆ ಥಿಯೇಟರ್ ಹಾಲ್ ತುಂಬಿದೆ ಅಂತ ಬಿಂಬಿಸ್ತಾರೆ,
ತೋರಿಸ್ಬೇಕು, ಮಾಡಬಾರ್ದು. ನೆಸಿಟಿ ಜನ 100% ಬರ್ತಾರೆ.
ಹ್ಞೂ
ತುಂಬ ಗೌರವ ಜನ ಸಿನಿಮಾ ನೋಡೋಕ್ಕಿಂತ ಅದಕ್ಕೆ ಆಡಿಯನ್ಸ್ ಇದ್ದಾರೆ.
ಹ್ಞೂ
ಬೆಳಿಗ್ಗೆ ಸಿನಿಮಾ ನೋಡೋಂಥ ಆಡಿಯನ್ಸ್ 100% ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಅಂದರೆ ಇನ್ನೂ ಬಿಡಲ್ಲ.
ಹ್ಞೂ ಹ್ಞೂ
ಆ ಥರದ್ದು ಕೆಲವರು ಇದ್ದಾರೆ. ನಾನು ಅಂಥವ್ರಿಗೆ ಪ್ರೋತ್ಸಾಹ ಕೊಡಲ್ಲ ಸರ್. ನಮ್ಮ ಕರ್ನಾಟಕ ಜನತೆ ಎಂಥ ಆಡಿಯನ್ಸ್ ಇದ್ದಾರೆ, ಒಳ್ಳೊಳ್ಳೆ ಆಡಿಯನ್ಸ್ ಇದ್ದಾರೆ, ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ, ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ತಾಳ್ಮೆ ಇರಬೇಕು, ಅಲ್ಲಿ ಗಂಟೆ ತಡ್ಕೋಬೇಕು. ಆಮೇಲೆ ಇವತ್ತು 1500 ಥಿಯೇಟ್ರುಗಳಿತ್ತು. ನಮ್ಮ ಥಿಯೇಟ್ರು ಸಿನಿಮಾಗಳಿಂದಲೇ ಕಡಿಮೆ ಆಗ್ತಾಯಿದೆ. ಅದೆಲ್ಲ ನಮ್ಮ ಹೀರೋಗಳು ಪ್ರತಿಯೊಬ್ಬರು ಎರಡೆರಡು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿ ಚೆನ್ನಾಗಿರುತ್ತೆ, ಒಳ್ಳೆ ಸಿನಿಮಾ ಬರುತ್ತೆ. ಇವತ್ತು ಜನ ಬರ್ತಾಯಿಲ್ಲ ಕರೆಕ್ಟು, ಯಾಕೆಂದರೆ ವಾರಕ್ಕೆ 15 ಸಿನಿಮಾ ಬರ್ತದೆ, ಯಾವುದೊಂದು ನೋಡ್ತಾರೆ, ಯಾರನ್ನೂ ನೋಡ್ತಾರೆ.
ಹೌದೌದು.
ಹಳೆಬರಿಗೆ ಹಳೆ ಬ್ಯಾನರ್ಗೆ ಒಂದು ಗೌರವ ಕೊಟ್ಟಿಗೆ ಒಂದು ವ್ಯಾಲ್ಯೂ ಇದ್ದೇ ಇರ್ತದೆ. ನಾನು ಪ್ರತಿಯೊಬ್ಬ ಕಲಾವಿದ ಸಿನಿಮಾ ಮಾಡಿದ್ದು ನನ್ನದೇ ಅದೊಂದು ಗೌರವ ಇದೆ, ಜನ ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.